ಮಹಿಷನೇ ಹುಟ್ಟಲಿ, ಇದು ಸುಪಾರ್ಶ್ವಕನ ಶಾಪ. ಹಾ, ತಲೆನಾಡಿಸ್ತಾ ಇದ್ದಾರೆ. ಶಾಪ ತಟ್ಟಿತು. ಇವನ ಮನದ ಎಣಿಕೆ ಏರು ಎನ್ನುವ ಹಾಗೆ ನಾನು ಸ್ವಚ್ಛವಾಗಿ ಆಡಿದ್ದೆ. ಈ ತಾಪಸಿ ಶಾಪ ಹರಿಯುವುದಿಲ್ಲ ಉರಿ. ಸೂಕ್ತವಾದಂತಹ ತಪೋಭೂಮಿ ಆಗಬೇಕು. ಅರಸತ್ತ
ಏನಮ್ಮ?
ಏನಿದು ಏನಿದು ಕನಕರಥವೋ ಮಾನಿನಿ ಮಣಿಗಳಲ್ಲಿ
ಕರುಣಾಸಾಗರ ದೇವ, ಮೊದಲಾಗಿ ಪವಿತ್ರವಾದಂತಹ ಪದಯುಗ್ಮಗಳಿಗೆ ಅಭಿವಂದಿಸಿಕೊಂಡ ಬಳಿಕ ಈ ಪ್ರಶಾಂತವಾದಂತಹ ವಾತಾವರಣವನ್ನು ಸೇರಿಕೊಂಡ ಮಾನಸಳಾದೆವು.
ಮಗಳ ಒಳಿತಾಗಲಿ. ಆದರೆ ಸಂಕಷ್ಟವೊಂದು ಬೆನ್ನ ಹಿಂದೆ ಇದೆಯಲ್ಲ. ಹುಟ್ಟುವಂತಹ ಮಗ ಮಾತ್ರ ಮಹಿಷನಾಗಿರ್ತಾನೆ.
ಹ್ಮ್ ಮಹೇಶನೇ, ತಂದೆ, ಇವತ್ತು ನಾನೇನು ಅಪರಾಧವನ್ನು ಮಾಡಿದ್ದೇನೆ ಎನ್ನುವ ಕಾರಣಕ್ಕಾಗಿ ನನಗೆ ಶಿಕ್ಷೆ, ನನಗೆ ಶಾಪ.
ಹೌದು. ವಿವಾಹ ಪೂರ್ವದಲ್ಲೇ ಪುತ್ರಾಪೇಕ್ಷೆಯನ್ನು ಹೊಂದಿದೆ.
ಹ್ಮ್
ಮಹಿಷಿಯ ರೂಪವನ್ನು ಧರಿಸಿ ತಪಸ್ಸನ್ನಾಚರಿಸಿದವಳು ನೀನು.
ಹ್ಮ್
ನಿನ್ನ ತಪದ ಜ್ವಾಲೆ ಕುಪಿತನಾದ ಸುಪಾರ್ಶ್ವಕ ನಿನ್ನನ್ನು ಶಪಿಸಿದ್ದಾನಮ್ಮ. ನಿನ್ನ ಉದರದಲ್ಲಿ ಕೋಣನೇ ಹುಟ್ಟಲಿ.
ತಂದೆ, ಇದು ಮುನಿ ಇಟ್ಟಂತಹ ಶಾಪ ಅಲ್ಲವೇ?
ಆ. ಆ.
ನಿಮ್ಮಿಂದ ಪರಿಹಾರವಾದೀತು.
ಮೂರು ಮೂರ್ತಿಗಳಿಂದಲೂ ಪರಿಹಾರ ದೊರೆಯದೆ ಹೋಗಲಿ ಎನ್ನುವ ವಚನ ಇದೆ ತಾಯಿ.
ಮುಗಿ ಮುಗಿದು ಕೊಡ್ತೀರಾ ಅಂತ ಭಾವಿಸಿದ್ದೆ, ನೀವೇ ಕೈ ಬಿಟ್ರೆ ಹೇಗೆ
ಹ್ಮ್ ಯಾವತ್ತೂ ಹಾಗೆ ಕೊಡುವುದಕ್ಕಾಗುತ್ತದ?
ಅಂದ್ರೆ?
ಒಮ್ಮೆ ಪರಿಸ್ಥಿತಿಗೆ ಅನುಗುಣವಾಗಿ ಕೊಡಬೇಕಾಗುತ್ತದೆ.
ಆದ್ರೂ ಸ್ವಲ್ಪ ಆದ್ರೂ ಕೊಡ್ತೀರಿ.
ನಿನ್ನ ಬದುಕಿನಲ್ಲಿ ವಿಷಮ ಸ್ಥಿತಿ ಕಾಣಿಸಿಕೊಂಡ ಆಗಿದೆ, ಆದ್ರೂ ಸ್ವಲ್ಪ ಕೊಡೋಣ.
ಹೌದೇ? ಆದೀತು, ಕೊಡ್ತೀರಿ.
ಮಗಳೇ, ನೀನು ಬಯಸಿರುವುದು ಪರಾಕ್ರಮವನ್ನೇ ವಿನಃ ರೂಪವನ್ನಲ್ಲವಲ್ಲ.
ಓ, ಅಲ್ಲವೇ ಅಲ್ಲ, ಮಹಾಬಲ.
ಕೋಣನಾದ್ರೆ ಏನಂತೆ? ಜಾಣನಾಗ್ತಾನೆ, ಮೂರು ಲೋಕವನ್ನು ಗೆದ್ದು ಆಡುತ್ತಾನೆ.
ಜೀವನವೇ ಸಾರ್ಥಕವಾಯಿತು. ಮಗಳಾದಂತಹ ಮಾಲಿನಿ ಕಾನನವನ್ನು ಸೇರಿ ಬ್ರಹ್ಮದೇವರ ಕುರಿತು ತಪಸ್ಸನ್ನು ಆಚರಿಸಿ ವರಗಳನ್ನು ಪಡೆದು ಅರಮನೆಯನ್ನು ಬಂದು ಸೇರಿದ್ದಾಳೆ. ಪ್ರಾಯ ಪ್ರಬುದ್ಧಳಾದಂತಹ ಮಗ
ದೂತರು ಕೊಟ್ಟಂತ ಓಲೆಯನ್ನು ವಾಚಿಸಿ ನೋಡಿದಂತಾದರೆ ದೈತ್ಯಕುಲ ಎಂಬ ಹಾಗೆ ಜಗತ್ತನ್ನು ಪಡೆದಂಥ ಶೋಣಿತ ಮೂಲದ ದೈತ್ಯ ಮಾತೆ ಆದಂಥ ದಿತಿದೇವಿಯವರು ಬರೆದಂಥ ಓಲೆ Vidyunmali ನನ್ನ ಮಗಳಾದಂತಹ ಮಾಲಿನಿಯನ್ನು ನಿನಗೆ ಕೊಡುವುದೆಂಬ ಹಾಗೆ ನಿಶ್ಚಯಿಸಿದವನಿದ್ದಾನೆ ಎಂಬ ಹಾಗೆ ಇದು ತಾನೇ ನನಗೆ ನಮ್ಮವನೇ ಬಂದು ಸೇರಿರುವಂತ ನಿಜ ತಾನೇ ಶೋಣಿತಪುರ. ಇಲ್ಲಿ ಬರುವಾಗ ನಾವು ಭಾವಿಸಿದ್ದೇನು, ನಮ್ಮನ್ನು ಕರೆದು ಸತ್ಕರಿಸುವುದಕ್ಕೆ ಅದೆಷ್ಟೋ ಮಂದಿ ಮುಂದಾಗುತ್ತಾರೆ ಎಂಬ ಹಾಗೆ. ಆದರೆ ಇಲ್ಲಿ ಕೇಳುವುದಕ್ಕೆ ಒಬ್ಬರು ಕಾಣುತ್ತಾ ಇಲ್ಲ.
Vidyunmali
ಏನದು ಸಹ ಇದು ಯಾರು?
ಹಾಸ್ಯರಗುಲದ ಮಾತೆ,
ದಿತಿದೇವಿಯವರು ವಂದಿಸಿಕೊಂಡು
ಶುಭವಾಗಲಿ ಮಗನೇ.
ಅವಸರವಾಗಲಿ.
ಏನು ತಡ ಪುರೋಹಿತ್ರೆ ನೀವು?
ತಡ ಅಂದ್ರೆ ನಾನು ಬೇಕು ಅಂತ ತಡ ಮಾಡಿದಲ್ಲ ಅಮ್ಮ, ತಡ ಆಗಿ ಹೋಯಿತು.
ಮತ್ತೆ ಓಹೋ,
ಅಂದ್ರೆ ಇಲ್ಲಿ ಕಾರ್ಯಕ್ರಮ ನಿಶ್ಚಯ ಆದ ಮೇಲೆ ಬೆನ್ನು ಬೆನ್ನಿಗೆ ಮೂರು ಕಾರ್ಯಕ್ರಮ ಬಂತು, ಬಿಟ್ರೆ ಕೈ ತಪ್ಪಿ ಹೋಗ್ತದೆ.
ಮೂರ ಹ್ಮ್
ಅದನ್ನು ಒಪ್ಪಿಕೊಂಡೆ, ಇದು ಮೊದಲೇ ಒಪ್ಪಿಕೊಂಡಿದ್ದೇನೆ.
ಹ್ಮ್
ಹಾಗೆ ಅಂತ ಅದನ್ನು ಮುಗಿಸಿ ನೇರವಾಗಿ ಇಲ್ಲಿಗೆ ಬರ್ಲಿಕ್ಕೆ ಆಗುವುದಿಲ್ಲ.
ಆಗುದಿಲ್ಲ,
ಆಚಾರೋ ಪ್ರಥಮೋ ಧರ್ಮ, ಯಾವುದು ಬಿಟ್ಟರೂ ನಾವು ಆಚಾರ ಬಿಡುವುದಿಲ್ಲ.
ನಿಜ.
ಆ ಕಾರ್ಯಕ್ರಮ ಮುಗಿಸಿ ನೇರವಾಗಿ ಮನೆಗೆ ಹೋಗಿ ಸ್ವಲ್ಪ ಸ್ನಾನ ಮಾಡಿ, ಸ್ವಲ್ಪ ಫಲಹಾರ ಮಾಡಿ, ಸ್ವಲ್ಪ ನಿದ್ದೆ ಮಾಡಿ, ಸ್ವಲ್ಪ ಹೆಂಡತಿ ಮಕ್ಕಳಲ್ಲಿ ಮಾತಾಡಿ, ಸ್ವಲ್ಪ ಆಚೆ ಈಚೆ ಹೋಗಿ, ಸ್ವಲ್ಪ ಅದು ಇದು ಅದು ಆಚೆ ಈಚೆ ಆಗ ಸ್ವಲ್ಪ ತಡಾಗಿ ಹೋಯ್ತಂತೆ.
ಪುರೋಹಿತ್ರೆ, ನಿಮ್ಗೆ ಪೂರ್ತಿ ಇಲ್ವಾ?
ಪೂರ್ತಿ ನಿನಗುಂಟ ಮಾರಾಯ.
ಎಲ್ಲ ಸ್ವಲ್ಪವೇ?
ಹಾಗೆ ಹೇಳಿದ ಮಾತಿಗೆ ಹೇಳಿದ್ದು. ಹಾಗೆ ಅಂತ ಮುಹೂರ್ತ ಮೀರುವುದಕ್ಕೆ ಸಣ್ಣ ಪ್ರಾಯದಲ್ಲಿ ಮದುವೆ ಬೇಡ, ಬಾಲ್ಯ ವಿವಾಹ ನಿಷೇಧ. ನಿನಗೆ ನಾನು ಮದುವೆ ಮಾಡಿದ್ರೆ ನೀನು ನಾನು ಒಟ್ಟಿಗೆ.
ಅದೆಲ್ಲ ಬೇಡ, ತಿರುಗಿ ನೋಡಿ.
ಹುಷಾರು, ಎರಡಕ್ಕೂ ಪಕ್ಕನೆ ಆಗುವ ಲಕ್ಷಣ ಕಾಣುವುದು ಗೊತ್ತು ಆಗುದಿಲ್ಲ, ಅದು ನನಗೆ ಗೊತ್ತಿಲ್ಲ.
ಯಾಕೆ ಪುರೋಹಿತ್ರೆ? ಅದಕ್ಕೆ ಬೇಡ.
ಆ
ಪುರೋಹಿತ್ರೆ ಏನು ಪುರೋಹಿತ,
ಇದಮ್ಮ ತಿಳಿದೂ ತಿಳಿದು ಯಾಕಮ್ಮ ಬಾವಿಗೆ ಬಿದ್ದಿರಿ ನೀವು?
ತಪ್ಪು ಮಾಡಿಬಿಟ್ಟೆ ನಾನು.
ತಪ್ಪು ಮಾಡಿ ಆಯ್ತು.
ಏನು
ಗಿಳಿ ಮರಿ ಹಾಗೆ ನಿಮ್ಮ ಮಗಳನ್ನು ಸಾಕಿ ಕೊನೆಗೂ ಈ ಮೂಗನಿಗೆ ಕೊಟ್ಟು ಮದುವೆ ಮಾಡುತ್ತಾರೆ.
ಯಾರು ಹೇಳಿದ್ದು ಪುರೋಹಿತ?
ಬಾಯಿ ಬರ
ಸರಿಯಾಗಿ ಮಾತಾಡಿ
ದೇವರೇ, ಏನಂತ ಅವರದ್ದು
ಮತ್ತೆ ಅದು ಯಾರು ಮಾತಾಡಿದ್ದು?
ಏನು ಪುರೋಹಿತರೆ?
ಮಾತು ಬರ್ತಲ್ಲ.
ಮಾತು ಬರದೇ ಏನು?
ಮತ್ತೆ ನಿಮ್ಮದು ಭಾವನೆ ಎಂತದ್ದು?
ನಾನು ನಿಮ್ಮ ಕಡೆಯಿಂದ ಬರಲಿ ಎಂಬ ಹಾಗೆ ಕಾಯುವುದು.
ನಾನು ನೀವು ಮಾತಾಡಿದ್ದಕ್ಕಾದದ್ದು.
ಓ ಹಾಗ ಮತ್ತೆ ಮಾತನಾಡದೆ
ಇಬ್ಬರು ಮಾತಾಡ್ತಾರೆ ಅಂದಾಗೆ ಭಾರತ
ಮಾತಾಡ ನನ್ನದೇ VIDYUNMALI ನಾನೇ ಅಲ್ಲ, ಮಧುವನ ನಮ್ಮದೇ.
ವಿದ್ಯುನ್ ಮತ್ತು ಹೇಳಿದ್ದೇನೆ ನಾನು ನಿಮ್ಮನ್ನು.
ಹೇಳುತ್ತೀರಾ ಪುರೋಹಿತರೆ?
ನೋ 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 ಅಂದ್ರೆ ಕಲ್ಲು ಗುಂಡಿನಾಗಿದ್ದಾನೆ.
ಮತ್ತೆ
ಒಳ್ಳೆ ಜತೆ. ಆದ್ರೆ ಒಂದು ಏನಾದ್ರೂ ಬೇಡಿಕೆ ಮುಂದಿದ್ದಾನ
ನನ್ನಲ್ಲೇನು ಹೇಳಿಲ್ಲ ಪುರೋಹಿತರೆ.
ಅಲ್ಲ, ಮದುಮಗಳನ್ನು ನೋಡ್ಬೇಕು ಅಂತ ಏನಾದ್ರು ಹೇಳಿಲ್ಲ.
ಮತ್ತೆ ನನ್ನಲ್ಲಿ ಹೇಳಿಲ್ಲ. ಹಾ,
ನಮ್ಮ ಕಾಲದಲ್ಲೆಲ್ಲ ಹಾಗೆ ಇರ್ಲಿಲ್ಲಪ್ಪ. ಅಪ್ಪ ಅಮ್ಮ ನೋಡಿದ್ರೆ ಅರ್ಧ ಮದುವೆ ಆದ ಹಾಗೆ ಆಗ್ಲಿಲ್ವೋ?
ನಾನೀಗ ಕಶ್ಯಪರನ್ನಾಗ್ಲಿಲ್ವಾ? ಮತ್ತೆ ಹಾ,
ಆದ್ರೆ ಈಗ ಹಾಗಲ್ಲ. ಮದುವೆ ನಿಶ್ಚಯ ಆದ ಮೇಲೆ ಹೆಣ್ಣನ್ನು ಗಂಡು ನೋಡುದು, ಗಂಡನ್ನು ಹೆಣ್ಣು ನೋಡುದು, ಪರಸ್ಪರ ಮಾತಾಡಿಕೊಳ್ಳುವುದು ಇತ್ಯಾದಿ ಒಗ ಇದೆ ಒಗ ಇದೆ ಒಗ ಇದೆ. ಕೊನೆಗೆ ಹಾಕೊಳ್ಳಿ.
ಬೇರೆ ಮದುವೆ ಆಗುವ
ಆಗುತ್ತದೆ ಹೇಳಿ?
ಆಗಲ್ಲ.
ಆಗುವುದಿಲ್ಲ.
ಆಹಾ.
ಮದುವೆ ಆಗುವ ಮುನ್ನ ಹೆಣ್ಣನ್ನು ನೋಡಿ ಮದುವೆ ಆದ ಆದರೆ ಮದುವೆ ಆದಂತ ಬಳಿಕ ಪಶ್ಚಾತ್ತಾಪ ಪಡುವುದಕ್ಕಿಲ್ಲಲ್ಲ.
ಹಾ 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 ಹೌದು, ವರ ಪುರೋಹಿತ ಸಹಿತ ನೋಡ್ಬೇಕಲ್ಲ.
ಇದರ ಮಧ್ಯದಲ್ಲಿ ನೀವು ಕೂಡ ಇದ್ದೀರಿ. ಸರಿತಾ? ಹೌದು.
ಯಾರಲ್ಲಿ ನಾಲ್ಕು ಮಂದಿ ಹೆಣ್ಣು ಮಕ್ಕಳು ಎದ್ದು ಹೋಗಿ ಆದಷ್ಟು ಬೇಗ ಮದುಮಗಳು ಶೃಂಗಾರ ಮಾಡಿ ಮಂಟಪಕ್ಕೆ ಅವರೇ ಶೃಂಗಾರ ಆಗ್ತಾ ಇದ್ದಾರೆ. ಮದುಮಗಳು ಬಂದು ಆಯ್ತು, ಬಂದಾಯ್ತು ಮಾರಾಯ, ಮದುಮಗಳು ಬಂದಾಯ್ತು ಅಂತ.
ಒಂದಾಯ್ತು ಇಷ್ಟು ಬೇಗ.
ರಾಯರೇ, ಸ್ವಲ್ಪ ನಿಮ್ಮ ಮುಖ ತಿರುಗಿಟ್ಟದೆ ಈ ಕಡೆ.
ಏನು ಪುರೋಹಿತರೆ? ಯಾಕೆ ಪುರೋಹಿತರೆ?
ಮನೋವನ ಮದುಮಗಳು ಬಂದಿದ್ದಾಳೆ.
ಸತ್ಯ ಪುರೋಹಿತರೆ, ಇಷ್ಟವಾಗ ಬಂದಾಯ್ತಾ?
ಹಾ, ಬಂದಿದ್ದಾಳೆ.
ಪುರೋಹಿತರೆ, ರೂಪದಲ್ಲಿ ರೂಪವತಿಯು, ಗುಣದಲ್ಲಿ ಗುಣವತಿಯು, ಈ ಹೆಣ್ಣು ನನಗೆ ಒಪ್ಪಿಗೆ.
ಓಹೋ ಓಹೋ, ಹಾ ಹೌದಾ?
ಮತ್ತೆ ಆದಿತ್ಯ
ಆಗಿದ್ದಾರ. ಆದ್ರೆ ಅದಷ್ಟೇ ಆಗುದಿಲ್ಲ.
ಮತ್ತೆ ಕೇಳಿ ನೋಡಿ
ಇನ್ನೊಂದು ಮಾತು ಕೇಳ್ಬೇಕಲ್ಲ ಮಗಳೇ.
ಹ್ಮ್,
ಹುಡುಗ ನೋಡಿ ಹೇಗಿದ್ದಾರೆ?
ಕತ್ತೆ
ಕಲ್ಲು ಗುಂಡಿನಾಗಿದ್ದಾರೆ. ಆದೀತಾ?
ಅಮ್ಮನಿಗೆ ಆದ್ರೆ ನನಗ
ಹಾ, ಅಕ್ಕ, ಅದು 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 ಹಾಗಲ್ಲ.
ಪುರೋಹಿತರೆ, ಅದು ಏನಂತೆ?
ಅಮ್ಮನಿಗಾಗ ನನಗೂ ಆಗಿತ್ತಂದ್ರೆ ಏನು ಅರ್ಥ?
ಏನು ಪುರೋಹಿತರೆ ಅದು?
ಅಪ್ಪ ಅಮ್ಮ ತೋರಿಸಿದಂತ ಗಂಡು ಕುಂಟನಾಗಲಿ, ಕುರುಡನಾಗಲಿ, ಮೂಗನಾಗಲಿ, ಹೆಳವನಾಗಲಿ, ಎಂಥವನಾದ್ರೂ.
ಪುರೋಹಿತ್ರೆ, ಬೆನ್ನು ಗಟ್ಟಿ ಉಂಟಾ?
ಯಾಕೆ
ಮತ್ತೆ ಕೈಯಾರಿ
ಹಾಗಲ್ಲ ಪುಣ್ಯಾತ್ಮ, ನಾವೆಲ್ಲ ವ್ಯವಸ್ಥೆ ಮೊದಲೇ ಮಾಡಿಕೊಳ್ಬೇಕು. ಮದುವೆ ಅಂದ್ರೆ ನಿನ್ನ ಜೀವಮಾನದಲ್ಲಿ ಮದುವೆ ಆಗ್ಲಿಕ್ಕೆ ಉಂಟು. ಮದುವೆ ಆಗಿ ನೋಡು, ಮನೆ ಕಟ್ಟಿ ಹಾಗಲ್ಲ, ಮನೆ ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ ಒಂದು ಮಾತು ಉಂಟಾಗೆ.
ಆಗ್ಲಿಕ್ಕೆ ಉಂಟಾ? ಆಗ್ಲಿಕ್ಕೆ ಉಂಟಂದೇನೆ, ಆಗ್ಲಿಕ್ಕೆ ಇಲ್ಲವಂತೆ.
ಅದಕ್ಕೆ ಬೇಕಾದ್ರೆ ಓ ಇಲ್ಲಿ ಬಂದಿದೆ ಮದುವೆ ಮದುವೆ ಅಂದ್ರೆ ಮದುವೆ ಅಂದ್ರೆ ವ್ಯವಸ್ಥೆ ಎಲ್ಲ ಉಂಟು ಅದಕ್ಕೆ.
ಏನು ಪುರೋಹಿತರೆ? ಏನು
ಅದು ಸಂಪ್ರದಾಯ ಮೀರ್ಲಿಕ್ಕೆ ಆಗುದಿಲ್ಲ. ಅದು ಹಾಗೆ ನಾವು ವ್ಯವಸ್ಥೆ ಮಾಡ್ತೇವೆ.
ಸರಿ ಸರಿ.
ಆ ಅದರಿಂದ ಜಾಗ್ರತೆ ಕೊಡಿ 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 ಕೊಡಿ. ಹಾ ಈಗ
ಇದೇನು ಪುರೋಹಿತರೆ?
ಅದು ಹೂವಿನ ಮಾಲೆ. ಯಾಕೆ ಅದು ತುಂಡು ಮಾಡಿ ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು.
ಏನ್ ಮಾಡುವುದು ಪುರೋಹಿತರೆ? ಇದರಲ್ಲಿ ಬೆಳಿಗ್ಗೆ ಹೋದ ಹಳದಿದ್ದ ಕೆಂಪಿದ್ದ
ಓ ಪುಣ್ಯಾತ್ಮರೇ, ನಾನು ಮಾತು ಹೇಳಿದ್ದು ಮಾರೇ ಅಲ್ಲ. ಮದುಮಗ ಹೂವಿನ ಮಾಲೆ ಕೈಯಲ್ಲಿ ಹಿಡ್ಕೊಂಡು ಎಂತದಕ್ಕೆ ಅಂತ ಕೇಳು.
ಮತ್ತೆ
ಇವು ಕುತ್ತಿಗೆ ಯಾವ್ದು ಕ್ರಮ ಉಂಟು, ಹಾರದತ್ತ ವಾಸದತ್ತ, ಆಮೇಲೆ
ಲಗಾರಿ ರಥ
ನೀನು ಮತ್ತೆ ಬಾಯಿ ಹಾಕ್ಬೇಡ ಮಾರಾಯ ಒಮ್ಮೆ. ಅಂದ್ರೆ ಇದನ್ನು ಕೂಡ ನಿಮ್ಮ ಕಡೆ ಬರ್ತದೆ. ಆಮೇಲೆ ವಿಚಾರ ನಮ್ಮ ವಾದಿದವರು ಅವರಿಲ್ಲೇ ಇದ್ದಾರೆ. ಅಂದ್ರೆ ಬಗ್ಗೆ ಆಯ್ತಲ್ಲ, ಎಲ್ಲ ಸ್ವಲ್ಪ ಬಗ್ಗೆ ತಲೆಗೆ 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 ದೇವ ಆರಾಮ ದೇವ ವಿದ್ಯಾಫಲ
ಶಿವ ಅಲ್ಲಿ ಕೊಟ್ಟು ಬಿಡ್ತೀನಿ, ಅಲ್ಲಿ ತಗೊಂಡ್ ಹೋಗಿ ಸ್ಟೇಜ್ ಹತ್ರ ಊಟ ಮಾಡ್ಲಿಲ್ಲ ಅಂದ್ರೆ
ತಾನಾಗೆ ನಂದಿ ಹೋದ್ರೆ ಅಪಶಕುನ ಅಂತ ಹೇಳ್ತಾರೆ. ಹಾಗಲ್ಲ ಅದು. ನಾನು ನಂದಿ ಇದು ಯಾಕಂದ್ರೆ ನೋಡಿ ನನಗೆ ನೋಡುವಾಗಲೇ ಬೇಸರ ಆಗ್ತದೆ. ಒಂದು ಎಣ್ಣೆ ಹಾಕುವ ಕ್ರಮ ಈಗ ಎಣ್ಣೆ ಹಾಕೋದು ಅದಕ್ಕೊಂದು ಕ್ರಮ ಅಂತ ಉಂಟಲ್ವೇನು?
ಇಲ್ಲೂ ಜನ ಇಲ್ಲ. ಹಲೋ, ಸುಕ್ಕಿಲ್ಲ ಇಲ್ಲ.
ಎಣ್ಣೆ ಹಾಕುವಾಗ ಯಾವ
ಮುದ್ದು ಮುದ್ದಾದ ಮುಖಕ್ಕೆ ಮುಖಕ್ಕೆ ಅರಸಿನ ಅರಸಿನ ಹಚ್ಚುವೆನು ಹಚ್ಚಿರಿ ಬೀಜ ಜಾಗ್ರತೆ. ರಾಯರೇ, ಇನ್ನು ನಿಮಗೆ ಸ್ವಲ್ಪ ಎಣ್ಣೆ ತಗೊಳ್ಳಿ.
ಏನು ಪುರೋಹಿತರೆ? ನನಗೆ ಸ್ವಲ್ಪ ಸಾಕ.
ಸಾಕು ಸಾಕು ಸಾಕು. ಓ ಧಾರಾಳ ಎಣ್ಣ ಕೇಳಬೇಕು. ಎನ್ನರಸಿ ಹೊನ್ನರಸಿ ಪಟ್ಟದರಸಿ ಪ್ರಾಣದರಸಿ ನಿನ್ನ ಕೋಮಲವಾದ ಮುಖಕ್ಕೆ ಅರಸಿನ ಪೂಸುವೆನು.
ಎನ್ನರಸಿ ಹೊನ್ನರಸಿ ಪಟ್ಟದರಸಿ ಪ್ರಾಣದರಸಿ ನಿನ್ನ ಕೋಮಲವಾದಂತ ಮುಖಕ್ಕೆ ಅರಸಿನ
ಹಾಗೆ ಸಾಕು ಸಾಕು. ಯಮ್ಮ ಇಳಿಸಿಕೊಡುವಂತ ಕ್ರಮ ಮಗ ನಿಮಗೆ ಆಗಲ್ಲ, ನೀವು ಕುತ್ಕೊಳ್ಳಿ ಸ್ವಲ್ಪ ಮುಂದೆ ಬಾ ಮಗ. ಅವರಿಗೆ ಹುಡುಗರು ಇದ್ದಾರೆ ಅಲ್ಲ. ಆಯ್ತು ಮಾರ್ರೆ, ಎಂತ ಒಂದು ನೋಡಿ ಅಂದ್ರೆ
ನೋಡುವಾಗಿಲ್ಲ, ಜೋರಿದ್ದಾರೆ.
ಎದ್ದು ಬರ್ಬೇಕಾದ್ರೆ ಗಂಡನನ್ನು ಬಿಟ್ಟು ನೋಡಿದಾಗೆಲ್ಲ ಬಹಳ ಜೋರಿದ್ದಾರೆ ಆಗ್ತದೆ.
ಪುರೋಹಿತರೇ, ಪುರೋಹಿತ
ಅದಕ್ಕೆ ಬೇಕಾದ್ರೆ ಸ್ವಲ್ಪ ಮಾತಾಡಿದ್ರೆ ಬೇಸರ ಮಾಡಬೇಡ. ಇಂಥ ಶುಭ ಘಳಿಗೆ ಶುಭ ಮುಹೂರ್ತ ಬರಬೇಕೆಂಬ ಹಾಗೆ ನಾವೆಲ್ಲ ಕಾಯ್ತಾ ಇದ್ದೇವೆ ನೋಡು. ಇಂದಿಗಾಗುವಾಗ ನಾವು ನಂಬಿದಂತಹ ದೇವರು ಎಲ್ಲವನ್ನೂ ಒದಗಿಸಿಕೊಟ್ಟಿದ್ದಾರೆ. ಮದುವೆ ಸಂಭ್ರಮದಲ್ಲಿ ಪಾಲ್ಗೊಳ್ಳುವುದಕ್ಕೆ ಬೇಕಾಗಿ ನೋಡಂತೆ ಗುರು ಹಿರಿಯರು, ನೆಂಟರಿಷ್ಟರು, ಬಂಧು ಬಾಂಧವರು ಎಲ್ಲರೂ ಬಂದು ಸೇರಿದ. ಯಾಕೆ
ಊಟಕ್ಕೆ
ಅಯ್ಯೋ, ಊಟ ಬಿಟ್ಟು ಮುಂದೆ ಹೋಗ್ಲಿಲ್ಲ.
ಎಲ್ಲರೂ ಅಲ್ಲೇ ಇದ್ದಾರೆ,
ಅನ್ನದ ಪಾತ್ರೆಗೆ ಮುಳುಗಿಸ್ತಾರೆ ಕೆಲವರು.
ಎಲ್ಲರೂ ಅಲ್ಲೇ ಇದ್ದಾರೆ.
ಹಾಗಿರುವಾಗ ಇಂಥ ಸಂದರ್ಭದಲ್ಲಿ ಇವರ ಎಲ್ಲ ಆಶೀರ್ವಾದ ಪಡೆದು ನಾವು ಗಂಡನ ಮನೆಗೆ ಹೋದಂತೆ ಹೌದು ಅಂತಾದ್ರೆ ಭವಿಷ್ಯದಲ್ಲಿ ನಮಗೆ ಒಳ್ಳೇದಾಗುತ್ತದೆ.
ಆ ಹ್ಮ್ ಆ ಹ್ಮ್
ಕೈ ಮುಗಿದಾಯ್ತಲ್ಲ, ಇಲ್ಲ ಸೇರಿದಂತಹ
ಸೇರಿದ
ಮದುವೆ ಯಾರಿಗಿಲ್ಲಿ?
ಇದೆಂತ ಸಾಮೂಹಿಕ ವಿವಾಹವ ಯಾವುದು?
ಅಲ್ಲ, ಇದು ಹೆಣ್ಣ ಗಂಡ ಹುಡುಗಿಗೆ ಹೇಳಿ ಕೇಳಿದ. ನಾನು ಗಂಡೆ, ನಾನು ಗಂಡೆ.
ಗಂಡೆ ಅಲ್ಲ, ನೀನು ಹೇಳುವುದಲ್ಲ, ನಮಗೆ ವಿಶ್ವಾಸ ಇಲ್ಲ. ಸೇರಿದಂತಹ ಹಿರಿಯರೇ, ಕಿರಿಯರೇ, ಅಣ್ಣಂದಿರೇ, ಅಕ್ಕಂದಿರೇ, ಗೆಳತಿಯರೇ, ಗೆಳೆಯರು, ಇಲ್ಲ ಹೇಳ್ಬೇಕು ನೀವು.
ಸೇರಿದಂತ ಹಿರಿಯರೇ, ಗಿರಿಯರೇ, ಅಣ್ಣಂದಿರೇ, ಅಕ್ಕಂದಿರೇ, ಗೆಳತಿಯರೇ, ಇಲ್ಲಪ್ಪ,
ಮದುವೆ ಅಲ್ವಾ?
ಗೆಳೆಯರು ಗೆಳೆಯರು ಬಂದಿದ್ದಾರೆ, ಎಲ್ಲರೂ ಊಟ ಕೊಡ್ತಾರೆ.
ನಿಮ್ಮ ಸಮ್ಮುಖದಲ್ಲಿ ಇವತ್ತು ನಾನು ದಾಂಪತ್ಯ ಜೀವನಕ್ಕೆ ಕಾಲಿರಿಸಿ
ನಿಮ್ಮ ಸಮ್ಮುಖದಲ್ಲಿ ಇವತ್ತು ನಾನು ದಾಂಪತ್ಯ ಜೀವನಕ್ಕೆ ಕಾಲಿರಿಸಿ
ಸಪ್ತಪದಿ ತುಳಿದು ಸಪ್ತಪದಿ ಅಲ್ಲ ಪದೆಯ ಸಪ್ತಪದಿ ತುಳಿದು
ಚಪ್ಪೆ
ಸಪ್ತಪದಿಯನ್ನ ತುಳಿದು
ಗಂಡನ ಮನೆಗೆ ಹೊರಟಂತಹ ಈ ಸುಸಂದರ್ಭದಲ್ಲಿ ಹೊರಟ ಹೊರಟಂತಹ ಸಂದರ್ಭದಲ್ಲಿ
ಚಪಾತಿ ಹೊರಟರು.
ಗಂಡನ ಮನೆಗೆ ಹೊರಟಂತಹ ಈ ಸುಸಂದರ್ಭದಲ್ಲಿ ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಯಾವುದೇ ಒಂದು ರೀತಿಯ
ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಯಾವುದೇ ಒಂದು ರೀತಿಯ ಎಡರು ತೊಡರುಗಳು ಬಾರದ ಹಾಗೆ
ಎಡರು ತೊಡರುಗಳು ಬಾರದ ಹಾಗೆ
ಹಿರಿಯವರಾದಂತಹ ನೀವೆಲ್ಲರೂ
ಹಿರಿಯವರಾದಂತಹ ನೀವೆಲ್ಲರೂ ಕೈ ಎತ್ತಿ
ಕೈ ಎತ್ತಿ ಆಶೀರ್ವಾದ ಮಾಡಬೇಕೆಂಬ
ಆಶೀರ್ವದಿಸಬೇಕಾಗಿ ವಿನಮ್ರ
ಯಾವ ನಮ್ರ
ವಿನಮ್ರ ಅಂದ್ರೆ ಎಂತದ್ದು?
ಎಂತದ್ದು ನಿಮಗೆ ಗೊತ್ತಿಲ್ಲ.
ಹಾ ಹಾ
ವಿನಮ್ರ ವಿನಂತಿ.
ಹೌದು,
ಅವಳಿಗೆ ಬಾಯಿಗೆ ಬೆರಳಾಕಿದ್ರೆ ಕಾಚಲಿಕ್ಕೆ ಗೊತ್ತಿಲ್ಲ ಪುರೋಹಿತರೇ.
ಕಚ್ಚಲಿಕ್ಕೆ ಗೊತ್ತಿಲ್ಲ, ನುಂಗುವುದು ಮಾತ್ರ.
ಮುದ್ದಿನಿಂದ ಸಾಕಿದ್ದೇನೆ ಅಂತ ಸಣ್ಣವರಲ್ವಾ?
ತಾಯಿ ಅಲ್ಲ ನಿಮ್ಮ ಕರ್ತವ್ಯ. ಹೌದು,
ಮದುಮಗ ಕರೆದುಕೊಂಡು ಹೋಗಿ ಇನ್ನೇನು ಮಾಡ್ತಾನೋ?
ಇದು ಸಮಸ್ಯೆ ಈಗ.
ಪುರೋಹಿತ್ರೆ, ನಾವಾಗಿ ನೋಡಿ ಬರುವ.
ಅದಕ್ಕೆಲ್ಲ ಬೇಗ ಹೊರಡ್ತಾನವ.
ಅಲ್ಲ, ಏನು
ಮದುಮಗ ಕರೆದುಕೊಂಡು ಹೋಗಿ ಏನು ಮಾಡ್ತಾರೆ ಎಂಬುದು ಒಂದು ವರ್ಷದ ಒಳಗೆ ಗೊತ್ತಾಗ್ತದೆ.
ನಿಮ್ಮ
ಇದು ಯಾವ ಸಂಪ್ರದಾಯ? ಕೈ ಬಿಡ್ಬೋದು.
ಎಂತ ನಿಮ್ಮ ಕಾಲದಲ್ಲಿ ಇತ್ತ?
ನಮ್ಮ ಕಲೆ ಎಂತದ್ದು? ನಾನು ಮದುವೆಯಾಗಿ ಒಂದು ತಿಂಗಳು ಹೆಂಡತಿ ಮುಖವನ್ನ ನೋಡಲಿಲ್ಲ.
ಹೆಂಡತಿ ಮುಖ ನೋಡುವಾಗೆ ಇರ್ಲಿಲ್ವಾ ಅಂತ
ನಿನ್ನ ಅಧಿಕ ಪ್ರಸಂಗ ಬೇಡ. ಆ ಕೈ ಬಿಡ್ಬೋದಪ್ಪ. ಅಯ್ಯೋ, ಈ ಕೈ ಹಿಡ್ಕೊಳ್ಳೋ ಕ್ರಮದಲ್ಲಿ ನೀವು ಕೂತ್ಕೊಳ್ಳಿ.
ಸರಿ.
ಹೇಳಿ. ಹಾ
ಸಭೆಯಲ್ಲಿ ನೆರೆದಿರುವ ನನ್ನ ಬಂಧುಗಳೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಿಮಗೆಲ್ಲರಿಗೂ VIDYUNMALI ಮಾಡುವಂತಹ ಪ್ರಣಾಮಗಳು.
ಹಾ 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 ಮುಗೀತಾ?
ಪುರೋಹಿತರೇ, ನಾಲ್ಕು ಮಾತನ್ನಾಡುವುದಕ್ಕೆ ಹೇಳಿದ್ದೀರಿ, ನನ್ನದು ನಾಲ್ಕು ಮಾತಿಷ್ಟೇ,
ಹಾ, ಇದನ್ನು ಮದ್ ಮದುವೆಗೆ ಬೇಕಾದ್ದು ಒಂದು ಇರಲಿಲ್ಲ.
ಯಾವುದಿರ್ಲಿಲ್ವಾ?
ಬೇಡ, ಕೈ ಮುಗೀರಿ, ನಾನು ಹೇಳಿಕೊಟ್ಟಾಗ ಹೇಳ್ತಾ ಇದ್ದೆ.
ಎಲ್ಲರೂ ಕೈಯನ್ನು ಮುಗಿಯಿರಿ.
ಹಾ, ಅವರ ಹೊರಗೆ ಹಾಕಿದ್ದು, ಅವರಿಗೆಲ್ಲ ನಿಮಗೆ ಹೇಳಿದ್ದು.
ನಾನಾ?
ಹಾ, ಕೈ ಮುಗಿ.
ಸರಿ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಸತ್ಯ ಹೇಳಬೇಕು, ಹೊಟ್ಟೆಗೆ ಏನು ತಿನ್ನ ದಿವಸ ಸತ್ಯ ಆಗುದು.
ಯಾಕೆ ಪುರೋಹಿತ ಅಂತ ಜ್ವರ ಜ್ವರ ಇಷ್ಟರವರೆಗೆ ಬರಲಿಲ್ಲ ಪುರೋಹಿತ.
ಅಲ್ಲ, ಈ ಜ್ವರ ಉಂಟು ನಿನಗೆ? ಇದು
ನೋಡಿ, ಇಲ್ಲಿ ಜ್ವರ ಬಂದ್ರೆ ಹೀಗೆ ಆಗ್ತದೆ.
ಹಾಗಲ್ಲ ಮಾರ್ರೆ, ಸ್ವಲ್ಪ ಗಟ್ಟಿ ಹೇಳಿ ಹಾಗೆ ಕೇಳುದಿಲ್ಲ ಅಷ್ಟೇ.
ಮತ್ತೆ ಹೇಗೆ ಪುರೋಹಿತರೆ? ನಿಮಗೆ ಗಟ್ಟಿ ಬೇಕಾ?
ಹಾ, ಅವತ್ತು ನನಗೆ ಸಾಕು. ಅಲ್ಲಿ ಒಬ್ಬ ಆಗ್ತಾರೆ ಮದುಮಗ ಏನು ಜ್ವರ ಇಲ್ವಂತ ಎಲ್ಲ ಕೇಳಿ ಮತ್ತೆ ಎಂತದ್ದು. ನಮಸ್ಕಾರ.
ನಮಸ್ಕಾರಗಳು.
ಏ ಕೆಳಗೆ ಇಳಿಸ್ತೀರ?
ಅಲ್ಲ ಅಲ್ಲ, ನಾನು ಕೇಳುದು ಇದು ಎಂತದ್ದು ಚೌತಿಯ ಗಣಪತಿಯ?
ಅಲ್ಲಿ ಅಲ್ಲ, ಕೆಳಗೆ ಇಳಿಸಿ.
ಅಲ್ಲ, ನೀವು ಸಾಯಲಿಲ್ವಾ?
ಓ, ಇವಾಗ ಆಗಿದೆ. ಅದಕ್ಕೆ ಊಟ ಒಂದು ಬಿಟ್ಟು ಬೇರೆ ಏನಿಲ್ಲ.
ಹೌದು, ಇನ್ನೊಂದು ಊಟ ಸಿಗ್ತದೆ ಅಲ್ಲ.
ಮುಟ್ಟು ಮುಟ್ಟು ಬೇಡ ಬರಲ್ಲ, ಮಡಿಯಲ್ಲಿದ್ದಾರೆ ಪ್ರೇತ ಬಿಡಿಸ್ತೇನೆ ಈಗ.
ಪ್ರೇತವೇ ಪ್ರೇತ
ಪುರೋಹಿತರೇ, ಸ್ವಲ್ಪ ಸುಧಾರಿಸಿಕೊಳ್ಳಿ, ಮತ್ತೆ ಹೋದ್ರೆ ಪರವಾಗಿಲ್ಲ.
ವಾ ಎಷ್ಟು
ಮದುವೆಯನ್ನು ಮಾಡಿದವನು ನಾನಲ್ಲ, ಒಬ್ಬಳಾಕೆ ಹೆಣ್ಣಿನ ಕೈಯನ್ನು ಹಿಡಿದಿದ್ದೇನೆ.
ಕರಗ್ರಹಣ ಮಾಡಿದ್ದೇನೆ, ಹೆಂಡತಿಯಲ್ಲಿ ಕರ್ಕೊಂಡು ಹೋಗ್ತೇನೆ.
ಪುರೋಹಿತರ ಹೆಂಡತಿಯನ್ನು ಕರೆದುಕೊಂಡು ಹೋಗುತ್ತೇನೆ.
ನಿಮ್ಮ ಕರ್ಮಕ್ಕಾದು ಅದು ಹೀಗಂಟು, ಅದು ಬೇಡ.
ಮತ್ತೆ
ನಿಮ್ಮ ಅಂದ್ರೆ ನಿಮ್ಮ, ನನ್ನ ಅಲ್ಲ, ನಿಮ್ಮ ಹೆಂಡತಿಯಲ್ಲಿ ಕರ್ಕೊಂಡು ಹೋಗ್ತೇನೆ.
ಅದು ಬೇಡ, ನನ್ನದಲ್ಲ, ನನ್ನ ಹೆಂಡತಿಯನ್ನು ಕರೆದುಕೊಂಡು ಹೋಗುತ್ತೇನೆ.
ಇನ್ನು ಮುಂದೆ ನಮ್ಮ ಜೀವನ ಸುಗಮದಲ್ಲೇ ಹೋಗುವ ಹಾಗೆ.
ಇನ್ನು ಮುಂದಕ್ಕೆ ನಮ್ಮ ಜೀವನವು
ಅದು ಆಗ್ಲಿಕ್ಕಿಲ್ಲ, ನಾವು ದುರ್ಗಮದಲ್ಲಿ ಹೋಗುವ.
ಯಾಕಾಗುದಿಲ್ಲ? ಎಂತ ಎಲ್ಲದಕ್ಕೂ ಬಾಯಿ ಹಾಕುತ್ತಾರೆ. ಅಸಂಬದ್ಧ ಪ್ರವಾಸಿ ಸುಖಕರವಾಗಿ ಹೋಗುವ ಹಾಗೆ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು.
ಸುಖಕರವಾಗಿ ಹೋಗುವ ಹಾಗೆ ನೀವೆಲ್ಲರೂ ಆಶೀರ್ವಾದವನ್ನು ಮಾಡಬೇಕು ಎಂಬ ಹಾಗೆ ಕೇಳಿಕೊಳ್ಳುತ್ತಿದ್ದೇನೆ.
ಆಶೀರ್ವಾದ ಮಾಡಿ ಆಯಿತು, ಇನ್ನು ನೀವು ಮುಂದುವರಿಸಿ.
ಪುರೋಹಿತ್ರೆ,
ಓ.
ಮಾಡಿ.
ಕೃಷ್ಣ ವಧೆಯಾಗಿದೆ. ಸಂತೋಷದ ವಿಚಾರ ಕುಲಬಾರನಿಗೆ ತಿಳಿಸಬೇಕು.